Hi friends, welcome back to my channel. ನಾನು ಪವಿಮಹಿ. ಹೇಗಿದ್ದೀರಾ ಎಲ್ಲರೂ? ಸೊ ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆ ನಾನು ಇನ್ನೊಂದು ಮದುವೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ನಲ್ಲಿ ಮನೆಯಲ್ಲಿ ಮಾಡಿದಂತಹ ಕೊನೆಯ ಶಾಸ್ತ್ರಗಳು, ಅಂದರೆ ಮನೆಯಲ್ಲಿ ನಡೆದಂತಹ ಶಾಸ್ತ್ರಗಳು ಚೌಟ್ರಿಗೆ ಹೋಗೋದಕ್ಕಿಂತ ಮುಂಚೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಡೆಫಿನೆಟ್ಲಿ ಈ ಎಲ್ಲ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಾರ್ನಿಂಗ್ ಎಲ್ಲ ಹಳದಿ ಶಾಸ್ತ್ರ ಆದ ನಂತರ ಮಧ್ಯಾಹ್ನದ ಊಟಕ್ಕೆ ಬುದ್ಧಿಯವ್ರನ್ನ ಕರಿಬೇಕು, ಅಂದರೆ ಬಿನ್ನೆಕ್ಕೆ ಕೆಲವೊಂದು ಕಡೆ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಜೊತೆ ಹುಡುಗಿನ ಕೂರಿಸಿ ಊಟವನ್ನು ಬಡಿಸ್ಬೇಕು, ಆನಂತರ ಎಲ್ಲರೂ ಊಟ ಮಾಡಬೇಕು ಅನ್ನೋಂಥ ಒಂದು ಪದ್ಧತಿ. ಸೊ ಹಾಗಾಗಿ ಊಟ ಕೂಡ ಮುಗಿಸ್ಕೊಂಡ್ವಿ. ಆಮೇಲೆ ಒಂದು ಶಾಸ್ತ್ರವನ್ನು ಸ್ಟಾರ್ಟ್ ಮಾಡಿದ್ವಿ. ಆ ಶಾಸ್ತ್ರಕ್ಕೆ ಯಾವ ಸ್ಯಾರಿನ ಹಾಕೋಬೇಕು ಅದನ್ನೇ ಹಾಕೊಂಡು ಆ ಊಟಕ್ಕೆ ಕೂರಬೇಕು. ಆನಂತರ ರೆಡಿಯಾಗಿ ಶಾಸ್ತ್ರಕ್ಕೆ ಕೂರಬೇಕು ಅನ್ನೋಂಥದ್ದು ಒಂದು ಪದ್ಧತಿ. ಸೊ ಹಾಗಾಗಿ ಇವಾಗ ಶಾಸ್ತ್ರವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಫೋಟೋಗ್ರಾಫರ್ ಹೋಗಬೇಕು ಅಂತಿದ್ರು. ಸೊ ಮಾರ್ನಿಂಗ್ ಅವ್ರು ಬೇಗನೆ ಬಂದಿದ್ರು. ಸೊ ಹಾಗಾಗಿ ಶಾಸ್ತ್ರನ ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದ್ದೀವಿ. ಅದು ಅಲ್ಲದೆ ಮಳೆ ಯಾವಾಗ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಬೇಗ ಬೇಗ ಶಾಸ್ತ್ರಗಳು ಮುಗಿದ್ರೆ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಒಂದು 4 o'clockಗೆ ಸ್ಟಾರ್ಟ್ ಮಾಡಿಬಿಟ್ವಿ. ನಾವು ಯಾರು ಅರಿಶಿನ ಮೈ ತೊಳೆಯೋದಕ್ಕೆ ಮುತ್ತೈದೆಯರನ್ನ 5 ಜನನ ಕರೆದಿದ್ವಿ, ಅವರನ್ನ ಕೂಡ ನಾವು ಊಟಕ್ಕೆ ಕರೆದಿದ್ವಿ. ಸೊ ಅವ್ರ ಜೊತೆ ಊಟವನ್ನು ಮುಗಿಸಿ ನಾನು ರೆಡಿಯಾಗಿ ಎಲ್ಲರನ್ನ ಶಾಸ್ತ್ರಕ್ಕೆ ಕೂಡ ಕರೆಯೋದಕ್ಕೆ ಹೋಗಿದ್ದೆ. ಆ ಶಾಸ್ತ್ರಕ್ಕೆ ಜಸ್ಟ್ ನಮ್ಮ ಮನೆ ಲೈನಲ್ಲಿ ಏನಿದ್ದಾರೆ ಅವರು ಒಂದು 25 ಫ್ಯಾಮಿಲಿ ಏನಿದೆ ಅಷ್ಟು, ಹಾಗೆ ನಮ್ಮ ಸ್ವಂತ ರಿಲೇಟಿವ್ ಅಂದರೆ ದಾಯಾದಿಗಳು ಅಂತ ಏನು ಹೇಳ್ತಾರೆ ಅವ್ರನ್ನ ಮಾತ್ರ ನಾವು ಶಾಸ್ತ್ರಕ್ಕೆ ಕರೆದಿದ್ವಿ. ಹಾಗೆ ನೀವಿಲ್ಲಿ ನೋಡ್ತಿರ್ಬೋದು, ಶಾಸ್ತ್ರಕ್ಕೆ ಕೂಡ ಎಲ್ಲ ರೆಡಿ ಮಾಡಿದ್ದೀವಿ. ದೀಪಾಲೆ ಕಂಬ ಆಗಿರ್ಬೋದು, ಒಂದು ಕಡೆ ಹೂವು, ಒಂದು ತಟ್ಟೆಲಿ ಸ್ಯಾರಿ ಇಟ್ಟಿದ್ದೀವಿ, ಹಾಗೂ ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ ಅಡಿಕೆ, ಅಕ್ಷತೆ, ಹಾಗೂ ಹುಡುಗಿಗೆ ಕಟ್ಟೋದಕ್ಕೆ ಅಂತ ಅರಿಶಿನ ದಾರ, ಹೀಗೆ ಶಾಸ್ತ್ರಕ್ಕೆ ಏನೇನು ಬೇಕು ಎಲ್ಲವನ್ನ ಕೂಡ ನಾವು ರೆಡಿ ಮಾಡಿದ್ದೀವಿ. ಯಾಕಂದರೆ ಶಾಸ್ತ್ರ ಸ್ಟಾರ್ಟ್ ಆದಾಗ ಗಡಿಬಿಡಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲವನ್ನ ಬೇಗ ಬೇಗ ತಯಾರು ಮಾಡ್ಕೊಂಡಿದ್ವಿ. ನೋಡಿ, ಇವಾಗ ಶಾಸ್ತ್ರ ಸ್ಟಾರ್ಟ್ ಆಗಿದೆ, ನೀವು ನೋಡ್ತಿರ್ಬೋದು.
5 ಜನ ಶಾಸ್ತ್ರವನ್ನು ಮಾಡಬೇಕು. ಅದು ಒಂದು ಪದ್ಧತಿ. 5ಕ್ಕಿಂತ ಹೆಚ್ಚು ಜನ ಶಾಸ್ತ್ರವನ್ನು ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಮೊದಲನೆಯವರು ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಮೊದಲು ಶಾಸ್ತ್ರ ಸ್ಟಾರ್ಟ್ ಆಯಿತು. ಈ ಥರ ಹೀಗೆ ಮೊದಲು ಶಾಸ್ತ್ರ ಮಾಡುವಂಥವ್ರು ಸ್ವಲ್ಪ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಮೊದಲಿಂದ ಪೂಜೆಯನ್ನು ಮಾಡಿಕೊಂಡು ಮಾಡಬೇಕು. ಪೂಜೆ ಮಾಡುವಾಗ ಇಟ್ಟಿರುವಂತಹ ನಾವು ದೀಪದ ಕಂಬಗಳಾಗಿರ್ಬೋದು ಅಥವಾ ಎಲ್ಲ ಪೂಜೆ ಐಟಮ್ಸ್ ನಾವೇನು ಶಾಸ್ತ್ರಕ್ಕೆ ಅಂತ ಇಟ್ಟಿದ್ದೀವಿ ಅದಕ್ಕೆಲ್ಲ ಅರಿಶಿನ, ಕುಂಕುಮ, ವಿಭೂತಿ, ಹೂವು, ನೀರು ಹಾಕಿ ಪೂಜೆಯನ್ನು ಮಾಡಬೇಕು. ಹಾಗೆ ಶ್ವೇತಾಗೆ ಕೂಡ ಒಂದು ಅರಿಶಿನ ದಾರವನ್ನು ಮೊದಲು ಕಟ್ಟುವಂಥವ್ರು, ಮೊದಲು ಯಾರು ಶಾಸ್ತ್ರ ಮಾಡ್ತಾರೆ ಅಂಥವರು ಕೂಡ ಆ ದಾರವನ್ನು ಅವಳಿಗೆ ಕಟ್ಟಬೇಕು. ಸೊ ಹಾಗಾಗಿ ಇದನ್ನೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ನಾವು ದೀಪಲೆ ಕಂಬ ಆಗಿರ್ಬೋದು, ಕಳಶ ಆಗಿರ್ಬೋದು, ಇದಕ್ಕೆ ಎಲ್ಲಕ್ಕೂ ಅರಿಶಿನ ಅಂದರೆ ಹಸಿನೂಲಲ್ಲಿ ದಾರವನ್ನು ಮಾಡಿ ನಾವು ಕಟ್ಟಬೇಕಾಗತ್ತೆ. ಹಾಗೂ ಐಧಾನ್ಯ ಪೊಟ್ಟಣವನ್ನು ಕೂಡ ಕಟ್ಟಿ ಆ ಪೂಜೆಯನ್ನು ಪ್ರಾರಂಭವನ್ನು ಮಾಡ್ತಾರೆ. ಹಾಗೆಯೇ ಇಷ್ಟೇ ಅಲ್ಲದೆ ಅಲ್ಲಿ ಲಟ್ಟಣಿಗೆ ಅಂದರೆ ಚಪಾತಿನ ನಾವು ಏನು ಲಟ್ಟಿಸ್ತೀವಿ ಆ ಲಟ್ಟಣಿಗೆ ಕೂಡ ನಾವು ಇಟ್ಟಿರ್ತೀವಿ. ಮುಂದೆ ನಿಮಗೆ ಗೊತ್ತಾಗುತ್ತೆ ಅದು ಏನಕ್ಕೆ ಅಂತ. ಅದಕ್ಕೂ ಕೂಡ 5 ಹಸಿ ನೂಲನ್ನ ಅಂದರೆ 5 ಎಳೆ ದಾರಗಳನ್ನು ಇಟ್ಟು ಆ ಪೂಜೆಯನ್ನು ಮಾಡಬೇಕು. ಹಾಗೆ ಆರತಿ ಕೂಡ ಬೆಳಗಬೇಕು. ಈ ರೀತಿಯಾಗಿ ಮೊದಲು ಆ ಪೂಜೆಯನ್ನು ಮಾಡುವಂಥವ್ರು ಮಾಡಿದರೆ ಇನ್ನುಳಿದ 4 ಜನ ಯಾರು ಪೂಜೆಯನ್ನು ಮಾಡ್ತಾರೆ ಅಂಥವ್ರು ಸಿಂಪಲ್ಲಾಗಿ ಆ ಪೂಜೆಯನ್ನು ಮಾಡಿದರೆ ಸಾಕಾಗುತ್ತೆ. ಅಂದರೆ ನೆಕ್ಸ್ಟ್ ಆ ಪೂಜೆ ಮಾಡುವಂಥವ್ರು ಜಸ್ಟ್ ಹಣೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆ ಹಚ್ಚಿ ಒಂದು ಆಶೀರ್ವಾದ ಮಾಡಿದ್ರೆ ಸಾಕು. ಈ ರೀತಿಯಾಗಿ ನನ್ನ ತಂಗಿಯ ಅರಿಶಿನ ಶಾಸ್ತ್ರದ ಪೂಜೆ ನಿರ್ವಿಘ್ನವಾಗಿ ಚೆನ್ನಾಗಿ ಪೂಜೆಯೆಲ್ಲ ನಡೀತಾ ಇದೆ. ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು, ನಾನು ಮೊದಲೇ ಹೇಳ್ದಾಗೆ ಅರಿಶಿನ ದಾರವನ್ನು ಶ್ವೇತಾಗೆ ಕಟ್ತಾ ಇದ್ದಾರೆ. ಈ ಥರ ಶಾಸ್ತ್ರ ಹುಡುಗ ಮತ್ತು ಹುಡುಗಿ ಇಬ್ಬರ ಮನೇಲಿ ನಡೆಯುತ್ತೆ. ಇದು ಚೌಟ್ರಿಗೆ ಹೋಗೋ ದಿನ ಮಾಡ್ತಾರೆ ಅಥವಾ ಹಿಂದಿನ ದಿನ ಕೂಡ ಮಾಡ್ತಾರೆ. ನಾವು ಚೌಟ್ರಿಗೆ ಅಂದರೆ ಆ ಚಪ್ಪರದ ಹಿಂದಿನ ದಿನ ನಾವು ಈ ಶಾಸ್ತ್ರವನ್ನು ಇಟ್ಕೊಂಡಿದ್ದೀವಿ. ಆ ದಾರಕ್ಕೆ ಕೂಡ ಪೂಜೆಯನ್ನು ಕೂಡ ಮಾಡಬೇಕು. ಸೊ ಹಾಗಾಗಿ ಈ ರೀತಿಯಾಗಿ ಒಂದು ಪೂಜೆ ಮಾಡಿದ ನಂತರ ಅಕ್ಷತೆಯನ್ನು ಹಾಕಿ ಆಶೀರ್ವಾದ ಮಾಡಬೇಕು. ಹಾಗೆ 2 ಎಲೆ ಮತ್ತು ಹಣ್ಣು ಹೂವನ್ನ ಕೂಡ ಶ್ವೇತಾ ಅವರಿಗೆ ಕೊಡಬೇಕು, ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ಇಲ್ಲಿಗೆ ಮೊದಲನೆಯವರು ಮಾಡಿದಂತಹ ಪೂಜೆ ಮುಗೀತು.
ಇವಾಗ ನೆಕ್ಸ್ಟು ಎರಡನೆಯವರು ಪೂಜೆಯನ್ನು ಅಂದರೆ ಶಾಸ್ತ್ರವನ್ನು ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಇವರು ಮಾಡುವಂಥದ್ದು ಜಸ್ಟು ಹಣೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಚ್ಚಿ ಜಸ್ಟು ತಲೆ ಮೇಲೆ ಅಕ್ಷತೆಯನ್ನು ಹಾಕಿ ಆಶೀರ್ವಾದವನ್ನು ಮಾಡುವಂಥದ್ದು ಅಷ್ಟೇ. ಇವ್ರಿಗೂ ಕೂಡ ಹಾಗೆಯೇ 2 ಎಲೆ ಬಾಳೆಹಣ್ಣು ಹೂವನ್ನು ಕೊಟ್ಟು ನಮಸ್ಕಾರ ಮಾಡುವಂಥದ್ದು. ಹಾಗೆ ನೀವು ನೋಡ್ತಿರ್ಬೋದು ಶ್ವೇತಾ ಪಕ್ಕದಲ್ಲಿ ಕೂತಿರುವಂಥದ್ದು ಹುಡುಗಿ ನಮ್ಮ ಕಸಿನ್ ಸಿಸ್ಟರ್ ಮಗಳು. ನಮ್ಮ ಕಡೆ ಇದನ್ನು ಅಂದರೆ ಮೇಟ್ರೆ ಹೆಣ್ಣು ಅಂತ ಕರೀತಾರೆ. ಬೇರೆ ಕಡೆ ಈ ಥರನೇ ಮಾಡ್ತಾರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಆ ಶಾಸ್ತ್ರವನ್ನು ಮಾಡ್ತಾ ಇರುವಂಥವ್ರು ನಮ್ಮ ಸೋದರ ಮಾವನ ಹೆಂಡತಿ, ಅಂದರೆ ನಮ್ಮ ಅತ್ತೆ ಆಗಬೇಕು ನಮಗೆ. ಅವರು ಕೂಡ ಒಂದು ಶಾಸ್ತ್ರವನ್ನು ಮಾಡಿದರು. ಮನೇಲಿ ತುಂಬಾ ಚೆನ್ನಾಗಿ ಫಂಕ್ಷನ್ ನಡೀತಾ ಇದೆ ಅನ್ನುವಂಥ ಒಂದು ಸಮಾಧಾನ ಇತ್ತು ಎಲ್ಲರಿಗೂ. ಯಾರಿಗೇ ಆದರೂ ಯಾವುದೇ ತಂದೆ ತಾಯಿ ಆದರೂ ಕೂಡ ಮನೆಯಲ್ಲಿ ಶುಭ ಕಾರ್ಯ ಚೆನ್ನಾಗಿ ನಡಿಬೇಕು, ಹಾಗೆ ನಮ್ಮ ಮಕ್ಕಳು ಚೆನ್ನಾಗಿದ್ದಾರೆ ಅಂತಂದರೆ ಎಲ್ರಿಗೂ ಖುಷಿ ಆಗೇ ಆಗುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ ಎಲ್ಲರಿಗೂ ತುಂಬಾ ಖುಷಿ ಇತ್ತು ಅಂತಲೇ ಹೇಳ್ಬೋದು. ಎಲ್ಲ ಫಂಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದಾವೆ. ಇವಾಗ ನೆಕ್ಸ್ಟ್ ಮೂರನೇವ್ರು ಬಂದು ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಇವರು ಕೂಡ ಸೇಮ್ ಪ್ರೊಸೀಜರಲ್ಲೇ ಶಾಸ್ತ್ರವನ್ನು ಮಾಡುವಂಥದ್ದು. ಹೀಗೆ 5 ಜನ ಶಾಸ್ತ್ರವನ್ನು ಮಾಡಬೇಕು. ಈ ರೀತಿ ಒಂದು ಶಾಸ್ತ್ರವನ್ನು ಕೆಲವು ಕಡೆ ಚೌಟ್ರಿಗೆ ಹುಡುಗಿ ಹೋಗುತ್ತಲ್ಲ ಅಂತ ಒಂದು ಟೈಮಲ್ಲಿ ಮಾಡ್ತಾರೆ. ಅವತ್ತೇ ಮಾಡಬೇಕು ಅನ್ನೋಂಥದ್ದು ಒಂದು ಕಂಪಲ್ಸರಿ ಇರುತ್ತೆ. ಸೊ ಆಗ ನಮ್ಮ ಕಡೆ ಏನು ಆ ಥರ ಇರಲಿಲ್ಲ. 5 ದಿನ ಅಂತಲೂ ಮಾಡ್ಬೋದು, 3 ದಿನ ಅಂತಲೂ ಮಾಡ್ಬೋದು. ಸೊ ನಾವು ಚೌಟ್ರಿಗೆ ಹೋಗುವ ಹಿಂದಿನ ದಿನ ಅಂತಲೇ ಮಾಡಿ ಮುಗಿಸಿದ್ರೆ ನಮಗೂ ಸ್ವಲ್ಪ ಗಡಿಬಿಡಿ ಆಗೋದಿಲ್ಲ. ಚೌಟ್ರಿಗೆ ಹೋಗ್ಬೇಕಾದ್ರೆ ಎಲ್ಲ ನೀಟಾಗಿ ಎತ್ತಿಟ್ಕೋಬೋದು. ಸೊ ಹಾಗಾಗಿ ನಾವು ಹಿಂದಿನ ದಿನನೇ ಮಾಡ್ತಾಯಿದ್ದೀವಿ. ಇವಾಗ ನೀವು ನೋಡ್ತಿರ್ಬೋದು, ನೀವು ಇವಾಗ ಐದನೆಯವರು ಫೈನಲ್ ಆಗಿ ಐದನೆಯವರು ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಗೆ 5 ಜನ ಶಾಸ್ತ್ರ ಮಾಡಿ ಮುಗೀತು. ಯಾರೆಲ್ಲ 5 ಜನ ಶಾಸ್ತ್ರವನ್ನು ಮಾಡಿದ್ರು ಅಂಥವರು ಈ ಒಂದು ಶಾಸ್ತ್ರವನ್ನು ಕೂಡ ಮಾಡಬೇಕಾಗತ್ತೆ. ಅಂದರೆ ಹಪ್ಪಳವನ್ನು ಲಟ್ಟಿಸುವಂಥದ್ದು. ಅದಕ್ಕೆ ನಾನು ಹೇಳಿದ್ದು 5 ಲಟನ್ಗೆಯನ್ನು ಅಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ ಅಂತ. ಈ ರೀತಿ ಒಂದು ಹಪ್ಪಳವನ್ನು 5 ಜನ ಕೂಡ ಐದೈದು ಹಪ್ಪಳವನ್ನು ಲಟ್ಟಿಸ್ಬೇಕು. ಅಂದರೆ ಉದ್ದಿನ ಹಿಟ್ಟು ಏನು ಬರುತ್ತೆ, ಉದ್ದಿನ ಬೇಳೆ, ಅದನ್ನು ಪೌಡ್ರ್ ಮಾಡಿ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಕಲಸಿ ಹಪ್ಪಳದ ಹಿಟ್ಟು ಥರ ಮಾಡಿರ್ತಾರೆ. ಇಲ್ಲಿ 5 ಜನನೂ ಕೂಡ ಹಪ್ಪಳವನ್ನು ಲಟ್ಟಿಸ್ಬೇಕು ಅನ್ನುವಂಥದ್ದು ಒಂದು ಪದ್ಧತಿ. ಸೊ ಯಾಕೆ ಇದನ್ನು ಮಾಡ್ತಾರೆ ಅಂತ ನನಗೂ ಅಷ್ಟು ಗೊತ್ತಿಲ್ಲ, ಆದರೆ ಮಾಡಲೇಬೇಕು ಅನ್ನುವಂಥದ್ದು ಒಂದು ಪದ್ಧತಿ. ನಾವು ಚಿಕ್ಕವರಾಗಿದ್ದಾಗ ಕೂಡ ಈ ರೀತಿ ಒಂದು ಮಾಡ್ತಿದ್ರು. ಸೊ ಹಾಗಾಗಿ ಈ ಶಾಸ್ತ್ರವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡ್ತಿರ್ಬೋದು ಹಪ್ಪಳವನ್ನು ಲಟ್ಟಿಸ್ತಾ ಇದ್ದಾರೆ. ಇದಾದ ನಂತರ ಹುಡುಗಿಗೆ ಒಂದು ಆರತಿಯನ್ನು ಮಾಡಬೇಕು. ಅಂತಂದರೆ ದೃಷ್ಟಿ ಏನಾದರೂ ಆಗಿದ್ರೆ ಅನ್ನೋ ಕಾರಣಕ್ಕೆ ಯಾವುದೇ ಶಾಸ್ತ್ರ ಆಗಿರ್ಬೋದು, ಏನೇ ಒಂದು ನಾವು ಶಾಸ್ತ್ರವನ್ನು ಮಾಡಿದಾಗ ಕೂಡ ಆರತಿನ ಮಾಡಬೇಕು. ಈ ರೀತಿಯಾಗಿ ನಮ್ಮ ಶಾಸ್ತ್ರ ನಿರ್ವಿಘ್ನವಾಗಿ ಅರಿಶಿನ ಶಾಸ್ತ್ರ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ನೆಕ್ಸ್ಟು ಇಲ್ಲಿ ನೀವು ನೋಡ್ತಿರ್ಬೋದು, ನನ್ನ ಹಸ್ಬೆಂಡ್ ಕೂಡ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದಾರೆ. ಸೊ ಅವರು ಅರಿಶಿನ ಮೈ ತೊಳೆಯೋ ಹಿಂದಿನ ದಿನ ಬಂದಿದ್ದರಿಂದ ನಾನು ಆಲ್ರೆಡಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಆಗೋಗಿತ್ತು. ನಾನೆಲ್ಲ ರೆಡಿ ಮಾಡಿಬಿಟ್ಟಿದ್ದೆ ಒಂದು 3-4 ಡೇಸ್ ಅಂತಾನೆ. ಸೊ ಹಾಗಾಗಿ ಅವರು ಜಸ್ಟು ಬರಬೇಕಾದ್ರೆ ಎಲ್ಲ ತೊಗೊಂಡು ಬಂದಿದ್ರು. ಹಾಗಾಗಿ ಅವ್ರು ಕೂಡ ಏನು ಬೇಕು ಅಂತ ಒಂದು ಕಡೆ ಎತ್ತಿಟ್ಕೋತಾ ಇದ್ದಾರೆ. ಇದು ಶಾಸ್ತ್ರ ಎಲ್ಲ ಆದಮೇಲೆ ಒಂದು 7 o'clock ಆ ಥರ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಆ ಟೈಮಲ್ಲಿ ಶಾಸ್ತ್ರ ಮುಗ್ದಿದ ನಂತರ. ಹಾಗೆ ನೀವು ನೋಡ್ತಿರ್ಬೋದು ಇಲ್ಲಿ ನಾವು ಮದುವೆಗೆ ಯಾರೆಲ್ಲ ಬರ್ತಾರೆ ಅಂಥವ್ರಿಗೆ ನಾವು ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ನಾವು ಜಾಮೂನ್ ಬೌಲ್ ಏನು ಬರುತ್ತೆ ಅದನ್ನು ಕೂಡ ನಾವು ತಂದಿದ್ವಿ. ಸೊ ಚೌಟ್ರಿಲಿ ಗಡಿಬಿಡಿ ಆಗುತ್ತೆ ಅಂತ ಹೇಳಿ ಇಲ್ಲೇ ಪ್ಯಾಕ್ ಮಾಡಿಕೊಂಡ್ರೆ ಎಲ್ಪ್ ಆಗುತ್ತೆ ಅಂತ, ಹೇಗೂ ಟೈಮ್ ಇತ್ತು ಅನ್ನೋ ಕಾರಣಕ್ಕೆ ಅದನ್ನು ಕೂಡ ಒಂದು ಕಡೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ.
ಎಲ್ರು ಹಾಯ್ ಮಾಡಿ. ಪಾಪು ಹಾಯ್ ಮಾಡು ಪಾಪು. ಹಾಯ್.
ಚೌಟ್ರಿಯಲ್ಲಿ ಹೋದಾಗ ಒಬ್ಬರು ಎಲೆ, ಒಬ್ಬರು ಅರಿಶಿನ ಕುಂಕುಮ, ಒಬ್ಬರು ಈ ಥರ ರಿಟರ್ನ್ ಗಿಫ್ಟು ಕೊಡೋ ಬದಲು ಇಲ್ಲೇ ಎಲೆ ಅಡಿಕೆಯನ್ನು ಹಾಕಿ ಪ್ಯಾಕ್ ಮಾಡಿಬಿಟ್ರೆ ಒಬ್ಬರೇ ಸಾಕು, ರಿಟರ್ನ್ ಗಿಫ್ಟನ್ನ ಕೊಟ್ಟು ಕುಂಕುಮನ ಹಚ್ಚಿದ್ರೆ ಸಾಕಾಗುತ್ತೆ ಅಂತ ಈ ಥರ ರೆಡಿ ಮಾಡ್ಕೊಂಡ್ವಿ. ಹಾಗೆಯೇ ಅವತ್ತು ನೈಟೇನೆ ಆ ಚಪ್ರವನ್ನು ಹಾಕಬೇಕಿತ್ತು. ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ ಚಪ್ರ ಇರೋದ್ರಿಂದ ನೈಟೇ ಎಲ್ಲ ರೆಡಿ ಮಾಡಬೇಕು ಅನ್ನೋ ಕಾರಣಕ್ಕೆ ಚಪ್ರ ಹಾಕೋದಕ್ಕೆ ಕೂಡ ಒಂದು ನಮ್ಮ ಮನೆಯ ಲೈನಲ್ಲಿ ಏನಿದ್ರು ಅಂಥವ್ರನ್ನ ಒಂದು 30-40 ಜನನ ನಾವು ಕರೆದಿದ್ವಿ. ನಮಗೆ ಯಾರು ಬೇಕಾಗಿರ್ತಾರೆ ಅಂಥವ್ರನ್ನ ಅವರೆಲ್ಲ ಬಂದು ಇಲ್ಲಿ ಚಪ್ರವನ್ನು ಹಾಕ್ತಾ ಇದ್ದಾರೆ. ಅವರಿಗೆ ಇಲ್ಲಿ ಇವಾಗ ಊಟದ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿದ್ದೀವಿ ನಮ್ಮ ಮನೇಲೇನೆ. ಆ ಚಪ್ರವನ್ನು ಹಾಕಿ ಊಟವನ್ನು ಮಾಡಿಕೊಂಡು ಹೋಗ್ತಾರೆ. ಸೊ ಇವಾಗ ಒಂದು 8, 8:30 ಈ ಥರ ಒಂದು ಟೈಮಲ್ಲಿ ಚಪ್ರವನ್ನು ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು. ಇದಕ್ಕೆ ಹೊಂಗೆ ಸೊಪ್ಪು, ಈ ಥರ ಬಾಳೆ ಎಲೆ, ಬಾಳೆಕಂದು, ಈ ಥರ ಹೀಗೆ, ಹಾಗೆ ಹೂವನ್ನ ಕೂಡ ಎಲ್ಲ ಹಾಕಿ ಚಪ್ರವನ್ನು ನೀಟಾಗಿ ರೆಡಿ ಮಾಡ್ತಾರೆ. ನೀವು ನೆಕ್ಸ್ಟು ನೋಡ್ಬೋದು, ನಾನು ನಿಮ್ಗೆ ತೋರಿಸ್ತೀನಿ ಅದು ಯಾವ ರೀತಿ ಚಪ್ರವನ್ನು ಹಾಕಿ ರೆಡಿ ಮಾಡಿರ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿತ್ತು ಚಪ್ರ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿಮಗೆ ಯಾವ ರೀತಿ ಅಂತ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು ಅಂತಲೇ ಹೇಳ್ಬೋದು. ಅದನ್ನು ನೋಡ್ತಿದ್ರೆ ಒಂಥರ ಪಾಸಿಟಿವ್ ವೈಬ್ಸು ಬರುತ್ತೆ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಖುಷಿಯಾಗುತ್ತೆ. ಬಾಳೆಗೊನೆ ಆಗಿರ್ಬೋದು, ಬಾಳೆ ಎಲೆ ಆಗಿರ್ಬೋದು, ಆ ಹೂವಿನ ಅಲಂಕಾರ ಆಗಿರ್ಬೋದು, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಮಾರ್ನಿಂಗ್ ನಾನು ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಇನ್ನೇನು ಚಪ್ಪರಕ್ಕೆ ಪೂಜೆ ಕೂಡ ಮಾಡಬೇಕು. ಶ್ವೇತಾ ಮದುಮಗಳು ಚಪ್ಪರ ಪೂಜೆಯನ್ನು ಕೂಡ ಬೆಳಗ್ಗೆನೆ ಬೇಗನೆ ಮಾಡಿ ಮುಗಿಸ್ಬೇಕು. ಅದಾದ ನಂತರ ನಾವು ಈವ್ನಿಂಗು ಊಟ ಎಲ್ಲ ಮುಗಿಸಿ, ಮಧ್ಯಾಹ್ನ ಊಟ ಮುಗಿಸಿ ಈವ್ನಿಂಗ್ ಒಂದು 3 o'clock 3:30 ಆ ರೀತಿ ಚೌಟ್ರಿಗೆ ಹೋಗುವಂಥದ್ದು. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಬಿಟ್ರೆ ಒಳ್ಳೆಯದು ಅಂತ ಪೂಜೆ ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ನೀವು ನೋಡ್ತಿರ್ಬೋದು, ಇಲ್ಲಿ ಶ್ವೇತಾ ಪೂಜೆಯನ್ನು ಮಾಡ್ತಾ ಇದ್ದಾಳೆ. ಮೊದಲು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ದೇವ್ರ ಮನೆಯಲ್ಲಿ ಪೂಜೆಯನ್ನು ಮಾಡಿ ಎಲ್ಲ ಅಂದರೆ ಮದುವೆ ಕಾರ್ಯಗಳು ಎಲ್ಲ ಶಾಸ್ತ್ರಗಳಾಗಿರ್ಬೋದು, ಮದುವೆ ಆಗಿರ್ಬೋದು ನಿರ್ವಿಘ್ನವಾಗಿ ನಡೆಯಲಿ ಅಂತ ಈ ಒಂದು ಪೂಜೆಯನ್ನು ಮಾಡಿಸ್ತಾರೆ. ಹಾಗೆ ಅಲ್ಲಿ ದೇವ್ರ ಮನೆಯಲ್ಲಿ ಮಾಡಿದ ನಂತರ ಚಪ್ಪರಕ್ಕೂ ಕೂಡ ಪೂಜೆಯನ್ನು ಮಾಡಬೇಕು. ಸೊ ಹಾಗಾಗಿ ಪೂಜೆಯನ್ನು ಮಾಡ್ತಾ ಇದ್ದಾಳೆ. ಕೆಲವು ಕಡೆ ಏನು ಮಾಡ್ತಾರೆ ಅಂತಂದರೆ, ಮೊದಲು ಚಪ್ಪರ ಹಾಕೋದಕ್ಕಿಂತ ಮುಂಚೆ ಒಂದೇ ಒಂದು ಕಂಬವನ್ನು ನೆಟ್ಟು ಆ ಕಂಬಕ್ಕೆ ಹುಡುಗಿ ಕೈಲಿ ಪೂಜೆಯನ್ನು ಮಾಡಿಸಿ ಆ ನಂತರ ಚಪ್ರವನ್ನು ಹಾಕ್ತಾರೆ. ಸೊ ಹಾಗಾಗಿ ನಮ್ಮ ಕಡೆ ಪದ್ಧತಿ ಏನಂತಂದರೆ, ಚಪ್ರ ಹಾಕಿದ ನಂತರ ಚೌಟ್ರಿಗೆ ಹೋಗೋಕ್ಕಿಂತ ಮುಂಚೆ ಈ ಪೂಜೆಯನ್ನು ಮಾಡಬೇಕು. ಚಪ್ಪರದ ದಿನ ಪೂಜೆಯನ್ನು ಮಾಡುವಂಥದ್ದು ನಮ್ಮ ಕಡೆ ಪದ್ಧತಿ. ಹಾಗೆ ಇಲ್ಲಿ ಆ ಚೌಟ್ರಿಗೆ ಹೋಗೋದಕ್ಕೆ ಅಂತ ಏನೇನು ತೆಂಗಿನಕಾಯಿ ಆಗಿರ್ಬೋದು, ಏನೇನು ಸಾಮಾನಿದೆ ಆ ಥರದ ತಗೊಂಡೋಗೋದಕ್ಕೆ ಅಂತ ಆಟೋ ಕೂಡ ಬಂದಿದೆ. ಹಾಗೆ ನಮ್ಮದು ಇವಾಗ ಇನ್ನೇನು ಪೂಜೆ ಎಲ್ಲ ಆಗಿ ತಿಂಡಿ ಎಲ್ಲ ಮುಗಿಸಿದ್ರೆ ನಾವು ಎಲ್ಲ ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕು ಚೌಟ್ರಿಗೆ ಹೋಗೋದಕ್ಕೆ ಅದನ್ನೆಲ್ಲ ಕೂಡ ನಾವು ಮಾಡ್ಕೋತೀವಿ. ಇವಾಗ ಜಸ್ಟ್ ಇಲ್ಲಿ ಅರಿಶಿನ ಕುಂಕುಮ ಹಚ್ಚಿ ವಿಭೂತಿ ಹೂ ನೀರು ಹಾಕಿ ಆ ಪೂಜೆಯನ್ನು ಮಾಡುವಂಥದ್ದು ಅಷ್ಟೇ. ಇಷ್ಟು ಮಾಡಿದ್ರೆ ಮನೆಯಲ್ಲಿ ಮಾಡುವಂತಹ ಪೂಜೆ ಆಗಿರ್ಬೋದು, ಶಾಸ್ತ್ರ ಆಗಿರ್ಬೋದು ಮುಗಿಯುತ್ತೆ. ಇನ್ನೇನು ಪೂಜೆ ಶಾಸ್ತ್ರ ಮಾಡೋ ಹಾಗಿಲ್ಲ. ಇನ್ನೇನಿದ್ರು ರೆಡಿಯಾಗಿ ಎಲ್ಲರೂ ಚೌಟ್ರಿಗೆ ಹೋಗೋದಷ್ಟೇ ಬಾಕಿ.
ಚೌಟ್ರಿಗೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದೀವಿ. ಆವಾಗ ಸುಮ್ಮನೆ ಒಂದಷ್ಟು ಫೋಟೋಗಳನ್ನ ತಗೊಂಡ್ವಿ. ಶ್ವೇತಾ ಚೌಟ್ರಿಗೆ ಹೋಗ್ಬೇಕಾದ್ರೆ ಈ ರೀತಿಯಾಗಿ ರೆಡಿಯಾಗಿದ್ಲು. ಆವಾಗ ಸುಮ್ಮನೆ ಇರಲಿ ಅಂತೇಳಿ ಸ್ವಲ್ಪ ಫೋಟೋಸ್ನ ತಗೊಂಡ್ವಿ. ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ ಚೌಟ್ರಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಎಮೋಷನಲ್ ಆಗ್ತಾರೆ. ಶ್ವೇತಾ ಅಷ್ಟೇನು ಎಮೋಷನಲ್ ಆಗಲಿಲ್ಲ, ಯಾಕಂದರೆ ಅವಳು ಡೈರೆಕ್ಟ್ ಗಂಡನ ಮನೆಗೆ ಹೋಗ್ತಿರ್ಲಿಲ್ಲ, ರಿಟರ್ನ್ ನಮ್ಮ ಮನೆಗೆ ಬರೋದ್ರಿಂದ ಸ್ವಲ್ಪ ಓಕೆ ಓಕೆ ಅನ್ನೋ ಥರ ಇದ್ಲು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.